ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಬ್ಬು ಬೆಳೆಗಾರರಿಂದ ರಸ್ತೆ ತಡೆ ಚಳುವಳಿ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಮಧ್ಯಾಹ್ನ 2 ಗಂಟೆಯ ಸಮಯದಲ್ಲಿ ರೈತರೆಲ್ಲರೂ ದೇವಿರಮ್ಮನಹಳ್ಳಿ ಗೇಟ್ ಹತ್ತಿರ ಜಮಾವಣೆಗೊಂಡು ರಸ್ತೆ ತಡೆ ಚಳುವಳಿಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಎಚ್.ಎಸ್. ರಾಜು, ರಾಜಣ್ಣ, ಗಣೇಶ್, ಪರಮೇಶ್, ಪ್ರಭುಸ್ವಾಮಿ, ನಾಗೇಂದ್ರ, ಮಧು, ಶ್ರೀಕಂಠಸ್ವಾಮಿ, ಸಿದ್ದಪ್ಪ, ಸಿದ್ದರಾಮಪ್ಪ, ಜಗದೀಶ್, ಗಿರೀಶ್ ಮುಂತಾದವರು ಹಾಜರಿದ್ದರು.
4500 ನಿಗದಿ ಮಾಡಿದ ಸರ್ಕಾರಕ್ಕೆ ಲೋಟಿಗೆ ನಾವು, ಊಟಿಗೆ ನಾವು, ಜೈಲಿಗೆ ನಾವು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ರಾಜ್ಯ ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ MS Swaminathan ವರದಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ರಾಜ್ಯಾದ್ಯಂತ ರಸ್ತೆ ತಡೆ ಚಳುವಳಿಯನ್ನು ಕರೆ ಕೊಟ್ಟಿದ್ದೇವೆ. ರೈತರು ಕಬ್ಬನ್ನು ಪೂರೈಕೆ ಮಾಡದೆ ಸಕ್ಕರೆ ಕಾರ್ಖಾನೆ ಮುಂಭಾಗದಲ್ಲಿ ತೂಕದ ಯಂತ್ರದಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ. ರೈತರಿಗೆ ಕಾರ್ಖಾನೆ ಮುಂಭಾಗದಲ್ಲಿ ತೂಕಯಂತ್ರವನ್ನು ಹಾಕಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ. ಪ್ರಸಕ್ತ ಸಾಲಿಗೆ 4500 ರೂಪಾಯಿ ನಿಗದಿ ಆಗಬೇಕು. ಅಕ್ರಮ ಸಕ್ರಮ ಯೋಜನೆ ಜಾರಿ ಆಗಬೇಕು. ರೈತರಿಗೆ ಕಾಡುಗಳಲ್ಲಿ, ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳನ್ನ ಮೇಯಿಸಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸರ್ಕಾರದ ಅರಣ್ಯ ಸಚಿವರು ಆದೇಶ ಮಾಡ್ತಾರೆ. ಏನಿಲ್ಲ, ಎತ್ತೇ ಇಲ್ಲ. ಒಬ್ಬ MLAಗೆ 400 ರೂಪಾಯಿ ರೀಚಾರ್ಜ್ ಮಾಡಿದ್ರೆ, ಕೇವಲ 400 ರೂಪಾಯಿನ ರೀಚಾರ್ಜ್ ಮಾಡಿದ್ರೆ ಒಂದು ತಿಂಗಳು ಮಾತಾಡ್ಬೋದು. ಅಂಥ MLAಗಳಿಗೆ 20,000 ರೂಪಾಯಿ ಟೆಲಿಫೋನ್ ದರ ಕೊಡ್ತಾ ಇದೀವಿ, ಬಿಲ್ ಕೊಡ್ತೀವಿ ಅಂತ ಹೇಳಿ ಈ ಸ್ಕೂಲ್ ಸರ್ಕಾರ ಕೊಡ್ತಾ ಇದೆ. ರೈತ ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಕೊಡಿ ಅಂತ ಕೇಳಿದ್ರೆ ಕಣ್ಣು ಮುಚ್ಕೊಂಡು ಬೇಕಾದ ರೀತಿಯಲ್ಲಿ ಮಾಡ್ತಾರೆ. ಲೋಕಸಭಾ ಅಧಿವೇಶನ ಮಾಡ್ತು ಅಂತ ಹೇಳಿದ್ರೆ ಒಂದು ನಿಮಿಷಕ್ಕೆ 2.5 ಕೋಟಿ ಖರ್ಚಾಗ್ತಾ ಇದೆ. ಒಂದು ನಿಮಿಷಕ್ಕೆ 2.5 ಕೋಟಿ ಲೋಕಸಭಾ ಅಧಿವೇಶನ. ರಾಜ್ಯದಲ್ಲಿ 10 ಕೋಟಿ ರೂಪಾಯಿ ಇಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ಅಂದ್ರೆ ರೈತರ ಪರವಾದಂತ ಚಿಂತನೆಗಳನ್ನ ಮಾಡಲಿಕ್ಕೆ, ರೈತರ ಪರವಾದಂತ ವಿಚಾರಣೆಗಳನ್ನ ಮಂಡಿಸ್ಲಿಕ್ಕೆ ಸರ್ಕಾರಕ್ಕೆ ಸಮಯ ಇಲ್ಲ. ಕೇವಲ ವೈಯಕ್ತಿಕ ಲಾಭಕ್ಕಾಗಿ ಬಂಡವಾಳಶಾಹಿಗಳ ಪರ, ಶ್ರೀಮಂತರ ಪರ ಕೆಲಸ ಮಾಡಕ್ಕೆ ಇರೋದು. ನಾವು ಓಟ್ ಕೊಟ್ಟಿರ್ತಕ್ಕಂಥ MP, MLAಗಳು, ಮಂತ್ರಿಗಳು ಒಬ್ಬ ತುಟಿ ಪಿಟಿಕಂತ ಬಾಯಿ ಬಿಡ್ತಾ ಇಲ್ಲ, ರೈತರ ಪರವಾಗಿ ಸೊಲ್ಲೆತ್ತಾ ಇಲ್ಲ. ಯಾರಿಗೆ ಬಂತು ಸ್ವತಂತ್ರ?
ಯಾರಿಗೆ ಬಂದಿದೆ 77ರ ಸ್ವಾತಂತ್ರ್ಯ, 76 ಸ್ವಾತಂತ್ರ್ಯ? ನಮಗಂತೂ ಸ್ವಾತಂತ್ರ್ಯ ಬಂದಿಲ್ಲ ರೈತರಿಗೆ. ರೈತ ಬೆಳೆದಂತ ವಸ್ತುಗಳಿಗೆ ತಾನೇ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ರೈತರಿಗೆ ಸ್ವತಂತ್ರ ಬಂದಿದೆ ಅಂತ. ಪೊಲೀಸರು ಬೂಟಿಗೆ ಬಂದಿದೆ, ಬಂಡವಾಳಶಾಹಿಗಳು ಟಾಟಾ ಬಿರ್ಲಾ ಜೋಬು ಬಂದಿದೆ ಸ್ವತಂತ್ರ. ರೈತರಿಗೆ ಎಲ್ಲಿ ಬಂದಿದೆ ಸ್ವತಂತ್ರ? ಇವತ್ತು ರೈತರಿಗೆ ನಿಜವಾದಂಥ ಸ್ವತಂತ್ರ ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. MS Swaminathan ವರದಿಯನ್ನು ಜಾರಿಗೆ ತರಬೇಕು. ವಿದ್ಯುತ್ನಲ್ಲಿ ಸ್ಮಾರ್ಟ್ ಮೀಟರ್ ಹಾಕ್ತಕ್ಕಂಥ ಹುನ್ನಾರ ನಡೆಸ್ತಾ ಇದ್ರೆ ಖಾಸಗೀಕರಣ ಮಾಡಲಿಕ್ಕೆ. ಯಾರಿಗೆ ಖಾಸಗೀಕರಣ ಮಾಡೋದು? ಬಂಡವಾಳಶಾಹಿಗಳ ಪರ ಮಾಡಲಿಕ್ಕೆ ನೀವು ಮಾಡ್ತಾ ಇರೋದು, ರೈತರ ಪರ ಮಾಡಲಿಕ್ಕೆ ನೀವು ತಯಾರಿಲ್ವಾ? ನೀವೇನಾದ್ರು ಸ್ಮಾರ್ಟ್ ಮೀಟರ್ ಹಾಕ್ತು ಅಂತ ಹೇಳಿದ್ರೆ ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಮಾತ್ರ ವಿದ್ಯುತ್ ಬರ್ತದಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಕೇಳ್ತಾ ಇದ್ದೇವೆ, ರೈತರ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಚುನಾಯಿತ ಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇಲ್ಲ. ನಿಮ್ಮ ಸ್ವತಂತ್ರ ದಿನಾಚರಣೆ, ಗುದ್ಲಿ ಪೂಜಾ, ಗಣರಾಜ್ಯೋತ್ಸವ ಮಾತ್ರ ರೈತರು ಮತ್ತು ಎಲ್ಲರಿಗೂ ಮೊಳೆ ಹೊಡೆ ಕೆಲಸ ಮಾಡ್ತಾ ಇದ್ರಿ. ನರೇಂದ್ರ ಮೋದಿ ಅವರೇ, ಏನು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತ ಹೇಳಿದ್ರಿ, ಯಾಕೆ ವಾಪಸ್ ಪಡೆದಿಲ್ಲ ಇನ್ನುವೇ? ರೈತರ ಏನಿವತ್ತು ಬಂಡವಾಳಶಾಹಿಗಳ ಪರ ಕೃಷಿಗೆ ಕೊಡಬೇಕಾದಂತ ರಸಗೊಬ್ಬರ ಸಬ್ಸಿಡಿಯನ್ನ ನೇರವಾಗಿ ರೈತರಿಗೆ ಯಾಕೆ ಕೊಡಕ್ಕಾಗ್ತಾ ಇಲ್ಲ? ನೀವು ಇವತ್ತು ಕೊಡ್ತಾ ಇದ್ದೀರಿ ರಸಗೊಬ್ಬರ ಸಬ್ಸಿಡಿಯನ್ನ ಬಂಡವಾಳಶಾಹಿಗಳಿಗೆ. ಬ್ಯಾಂಕಲ್ಲಿ ಸಾಲ ಕೇಳಕ್ ಹೋದ್ರೆ ಸಿಬಿಲ್ ಸ್ಕೋರ್ ಕೇಳ್ತಕ್ಕಂಥದ್ದು, ಸಾಲವನ್ನು ಮರುಪಾವತಿ ಮಾಡ್ಲಿಕ್ಕೆ ಹೋದ್ರೆ ಅಸಲು ಬಡ್ಡಿಯನ್ನು ಪೂರ್ತಿ ಕಟ್ಟಿ ಅಂತ ಹೇಳ್ತಕ್ಕಂಥದ್ದು. ಈ ರೀತಿ ರೈತರ ಮೇಲೆ ಬರೆ ಎಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಕೃಷಿ ಭೂಮಿಯನ್ನು ವಶಪಡಿಸಿಕೊಂಡು ಬಂಡವಾಳಶಾಹಿಗಳು ಕೊಡ್ತಕ್ಕಂಥದ್ದು. ಆದ್ರೆ ಅದೇ ಕೃಷಿ ಭೂಮಿಯನ್ನು ವಶಪಡಿಸಿಕೊಂಡ್ರೆ ಅಭಿವೃದ್ಧಿಯಲ್ಲಿ ಜಂಟಿ ಪಾಲುದಾರಿಕೆಯನ್ನು ರೈತರು ಕೊಡಬೇಕು. ಇಷ್ಟೆಲ್ಲ ವಿಚಾರ ಇಟ್ಕೊಂಡು ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೇವೆ. ಏನಾದರೂ ಸರ್ಕಾರ ಮುಂದಿನ ದಿನಗಳಲ್ಲಿ ಕ್ರಮ ವಹಿಸಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾ ಮಂತ್ರಿಗಳು ರೈತರ ಜೊತೆ ಮೀಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಜಿಲ್ಲಾ ಮಂತ್ರಿಗಳು ಪುರ್ಸೋತಿಲ್ವಾ? ರೈತ ಸಮಸ್ಯೆ ಕೇಳಕ್ಕೆ ಅವಕಾಶ ಇಲ್ವಾ ನಿಮಗೆ? ಮೊದಲು ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಮಂತ್ರಿಗಳು ಸಕ್ಕರೆಯ ನಿರ್ದೇಶಕರನ್ನ ಕರೆಸಿ ತೂಕದ ಯಂತ್ರ ಹಾಕಬೇಕು ಕಾರ್ಖಾನೆ ಮುಂದೆ. ಒಂದು ತೂಕದ ಯಂತ್ರ ಹಾಕ್ತಾ ಇಲ್ಲ ಯಾವುದೇ ಕಾರ್ಖಾನೆ ಮುಂದೆ. ಎಲ್ಲ ಸಕ್ಕರೆ ಕಾರ್ಖಾನೆಗಳ ಬೂಟ್ನೆಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರಿ. ಚುನಾಯಿತ ಪ್ರತಿನಿಧಿಗಳಿಗೆ ನಾಚಿಕೆ ಆಗಬೇಕು. ಏನೇ ಇದ್ರು ನೀವು ರೈತ ಪರ ಕೆಲಸ ಮಾಡೋದಿದ್ರೆ, ರೈತ ಪರವಾದಂಥ ವಿಚಾರ ಇದ್ರೆ ಮೊದಲು ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಹಾಕಿ ಕಳೆದ ಸಾಲಿನ 950 ಕೋಟಿ ರೂಪಾಯಿ ಬಾಕಿಯನ್ನು ಕೊಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಬೀದಿನಲ್ಲಿ ತಿರುಗಾಡ್ಲಿಕ್ಕೆ ಬಿಡಲ್ಲ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹಳ್ಳಿ ಕೆರವಳ್ಳಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ. ಕಾನೂನಂತೆ ಕಾನೂನು. ಅಯ್ಯಯ್ಯೋ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ
ರೈತ ಗುಡುಗಿದರೆ, ರೈತ ಗುಡುಗಿದರೆ.
ಚಳವಳಿಯನ್ನು ಮಾಡ್ತಾ ಇದ್ದೇವೆ. MS Swaminathan ವರದಿಯನ್ನು ಜಾರಿಗೆ ತರಬೇಕು. ರೈತರ ಬೆಲೆಗಳಿಗೆ ಕೃಷಿ ಬೆಲೆ ಕಾಯ್ದೆ ನೀತಿಯನ್ನು ಜಾರಿಗೆ ತರಬೇಕು. ವೈಜ್ಞಾನಿಕ ಬೆಲೆ ನಿಗದಿ ಆಗಬೇಕು ಅಂತೇಳಿ ಒತ್ತಾಯಿಸ್ತಾ ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಆಗಬೇಕು. ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಬೇಕು. ಪ್ರಸಕ್ತ ಸಾಲಿಗೆ 4500 ರೂಪಾಯಿ.